ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ಭಾಗ್ಯ ತಂಗಿ ಪೂಜಾಗೆ ನಿಜವಾಗ್ಲೂ ಕೂಡ ಒಂದು ಸವಾಲಿನಂಥ ಬದುಕು ಎದುರಾಗ್ತದ. ಹಾಗಿದ್ರೆ ಅಕ್ಕ ನೋಡಿರ್ತಕ್ಕಂಥ ಹುಡುಗನೇ ಇಲ್ಲಿ ಪೂಜಾ ಬದುಕನ್ನ ಹಾಳು ಮಾಡಿಬಿಡ್ತಾನ. ಆ ಕಡೆ ತಾಂಡು ಫುಲ್ ಖುಷಿ ಆಗಿದಾರ ಭಾಗ್ಯ ಬದುಕನ್ನ ಅಲ್ಲೋಲ ಕಲ್ಲೋಲ ಮಾಡೋದಕ್ಕೆ. ಹಾಗಿದ್ರೆ ಏನಾಯಿತು ಅಂತದ್ದು ಈ ಗೆಲುವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂಗಿಗೆ ಒಂದು ಹುಡುಗನ ನೋಡಿದಾರ. ತಂಗಿನ ಫೋಟೋನ ಇಷ್ಟಪಟ್ಟು ಹುಡುಗನ ಮದುವೆ ಆಗ್ತೀನಿ ಕರ್ಸಿ ಅಂತ ಹೇಳಿದಾರ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯ ಹುಡುಗನ ಕಡೆಯವ್ರು ನೋಡೋಕ್ ಬರ್ತಾರೆ ಅನ್ನೋ ಕಾರಣಕ್ಕೆ ಪೂಜಾನ ಕರ್ಕೊಂಡು ಅವರ ಮನೆಗೆ ಹೋಗ್ತಾರ. ಈ ಕಡೆ ಪೂಜಾಗಾಗ್ಲಿ ಅವ್ರ ಅಮ್ಮಂಗಾಗ್ಲಿ ಅವರ ಮನೆಯಲ್ಲಿ ತೋರಿಸೋದು ಇಷ್ಟ ಇಲ್ಲ. ಯಾಕಂದ್ರೆ ಅದು ಚಿಕ್ಕದು, ಕೂತ್ಕೊಳ್ಳೋಕ್ ಜಾಗ ಇಲ್ಲ, ಅವರ ಆಸ್ತಿ ಅಂತಸ್ತಿಗೆ ನಮ್ಮನ್ನು ಏನು ಅನ್ಕೋಬಹುದು ಅಂತ. ಆದರೆ ಭಾಗ್ಯ ಮಾತ್ರ ಯಾವುದೇ ರೀತಿ ಮುಚ್ಚುಮರೆ ಇಲ್ಲದೆ ಕಾಣಬೇಕು ಅನ್ನೋ ಕಾರಣಕ್ಕೆ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪೂಜೆಗೆ ಅಡುಗೆ ಬರಲ್ಲ ಅಂತ ಗೊತ್ತಿದ್ರು ಕೂಡ ಪೂಜಾ ಕೈಯಿಂದಾನೆ ಕೇಸರಿ ಬಾತ್ ಉಪ್ಪಿಟ್ಟನ್ನ ಮಾಡಿಸ್ತಾರೆ. ಈ ಕಡೆ ಅಮ್ಮ ಭಾಗ್ಯ ವಿರುದ್ಧ ರೊಚ್ಚಿಗೇಳ್ತಾರೆ, ಏನ್ ಮಾಡ್ತಿದ್ಯಾ ನೀನು, ಎಲ್ಲ ನೀನು ಅನ್ಕೊಂಡಾಗೆ ಮಾಡ್ತಿದ್ಯಲ್ಲ, ಏನ್ ಮದ್ವೆ ಮಾಡ್ಬೇಕು ಅಂತಿದ್ಯೋ ಮದ್ವೆ ಮುರಿಬೇಕು ಅಂತಿದ್ಯೋ, ಪೂಜಾಗೆ ಅಡ್ಗೆ ಬರಲ್ಲ, ಅವಳು ನೆಟ್ಟಗೆ ಮಾಡಿಲ್ಲ ಅಂತ ಗೊತ್ತಿದ್ದು ಅದೇ ಇರ್ಲಿ ಅಂತ ಹೇಳ್ತಿದ್ಯಲ್ಲ ಅಂತ ಸುನಂದ ಕೆಂಡಾಮಂಡಲ ಆಗ್ತಾರೆ. ಆದ್ರೆ ಭಾಗ್ಯ ಮಾತ್ರ ತನ್ ಮಾಡ್ತಿರೋದೇ ಸರಿ ಅನ್ಕೊಂಡಿದ್ದೆ ಪೂಜಾನ ಹೋಗಿ ರೆಡಿ ಮಾಡ್ತಾರೆ. ಪೂಜಾ ಕೂಡ ತುಂಬಾ ಮುದ್ದಾಗಿ ರೆಡಿ ಆಗಿದ್ದಾರೆ. ತಂಗಿ ಚೆನ್ನಾಗಿ ಕಾಣಿಸ್ತಿರೋದನ್ನ ನೋಡಿ ಅಕ್ಕಂಗೆ ಖುಷಿ ಆಗತ್ತ. ತದನಂತರ ತನ್ನ ತಂಗಿಯನ್ನ ನಿನ್ಗೆ ಈ ಮದುವೆ ಇಷ್ಟನಾ ಅಂತ ಕೇಳಿದಾಗ ಯಾಕೆ ಇಷ್ಟ ಅಂದಾಗ ನಾನು ಇಷ್ಟಪಟ್ಟಿದ್ದೀನಿ, ಅವರು ಒಂದು ಒಳ್ಳೆ ಅಂತಸ್ತಿದೆ, ಜೊತೆಗೆ ಮನೆ ಕಟ್ಟಿದ್ದಾರೆ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ, ಜೊತೆಗೆ ದುಡೀತಿದ್ದಾರೆ, ಅದಕ್ಕಿಂತ ಏನ್ ಬೇಕು ನೋಡೋದು ಚೆನ್ನಾಗಿದ್ದಾರೆ, ಅದಕ್ಕೆ ಒಪ್ಕೊಂಡಿದ್ದೀನಿ ಅಂತ. ಈ ಒಂದು ನಿರ್ಧಾರ ಭಾಗ್ಯಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಆಸ್ತಿ ಅಂತಸ್ತು ನೋಡೋಕ್ ಚೆನ್ನಾಗಿದ್ದಾನೆ ಅಂತನೂ ಇದನ್ನೆಲ್ಲ ನೋಡಿ ಇಷ್ಟಪಡುವುದರಿಂದ ಖಂಡಿತ ಬದುಕು ಚೆನ್ನಾಗಿರತ್ತ, ಒಳ್ಳೆ ಮನ್ಸಿರ್ಬೇಕು ಅಂತ ಹೇಳಿ ಭಾಗ್ಯ ಆಲೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಅದೇ ಹುಡುಗನ ಕಡೆಯವ್ರನ್ನ ಬರೋದು ಬೇಡ ಅಂತ ಹೇಳಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ಸುನಂದ ಕುಸುಮ ಎಲ್ಲ ಶಾಕ್ ಆಗ್ತಾರೆ. ಯಾಕೆ ಅಂತ ಕೇಳಿದಾಗ ನನ್ನ ಬದುಕಿನಂತೆ ತನ್ನ ತಂಗಿ ಬದುಕ ಆಗ್ಬಾರ್ದು, ಸ ಇನ್ನೂ ಕೂಡ ಪೂಜಾಗೆ ಮೆಚುರಿಟಿ ಬಂದಿಲ್ಲ. ಯಾಕಂದ್ರೆ ಯಾಕೆ ಹುಡುಗ ಇಷ್ಟ ಅಂತ ಕೇಳಿದ್ರೆ ಅವಳಿಗೆ ಅಂತಸ್ತಿದೆ ಅಂತೆ, ನೋಡೋಕೆ ಚೆನ್ನಾಗಿದ್ದಾನಂತೆ, ಅದಕ್ಕೆ ಇಷ್ಟ ಅಂತ. ಯಾವುದೇ ಹುಡುಗಿಗೂ ಅದು ಸೆಕೆಂಡ್ ಆಪ್ಷನ್ ಆಗಿರಬೇಕು, ಸೆಕೆಂಡ್ ಆಯ್ಕೆ ಆಗಿರ್ಬೇಕೆ ಹೊರತು ಮೊದಲನೇ ಆಯ್ಕೆ ಅಲ್ಲ. ಮೊದಲನೇ ಆಯ್ಕೆ ಒಳ್ಳೆ ಮನಸ್ಸಿರ್ಬೇಕು, ಅವನಿಗೆ ಒಂದೇ ಹೆಣ್ಣಿಗೆ ಗೌರವ ಕೊಡೋ ನೇಚರ್ ಇರಬೇಕು, ಅವಳಿಗೆ ಸ್ವಾತಂತ್ರ್ಯ ಕೊಡಬೇಕು, ಅವಳಿಗೆ ಅಭಿಪ್ರಾಯವನ್ನ ಗೌರವಿಸಬೇಕು, ಇಂಥ ಹುಡುಗನ್ನ ಮದುವೆ ಆಗಬೇಕು ಅನ್ನೋ ಕನಸು ಇರಬೇಕೆ ಹೊರತು ಇದೆಲ್ಲವೂ ಸೆಕೆಂಡ್ ಆಪ್ಷನ್ ಆಗಬೇಕು. ಅಂಥದ್ರಲ್ಲಿ ಅವಳು ಅದನ್ನೇ ಇಷ್ಟಪಡ್ತಿದ್ದಾಳೆ ಅಂದರೆ ಅವಳಿಗೆ ಇನ್ನೂ ಮೆಚುರಿಟಿ ಬರಲಿ, ಅವಳಿಗೆ ಒಂದು ಒಳ್ಳೆ ಹುಡುಗನ್ನ ನೋಡಿ ನಾನು ಮದುವೆ ಮಾಡಿಸ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಬಟ್ ಸುನಂದ್ ಅವರು ಇದನ್ನ ಒಪ್ಕೊಳ್ಳೋದಿಲ್ಲ. ಏನು ಮಾತಾಡ್ತಿದ್ಯಾ ನೀನು, ನನ್ನ ಮಗಳು ಮದುವೆನ ಮುರಿಬೇಕು ಅನ್ಕೊಂಡಿದ್ಯಾ ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ಇನ್ನೇನು ಬೇಕಾಗಿದೆ, ಅವಳು ಸರಿಯಾಗೇ ಹೇಳಿದಾಳೆ, ಅವಳು ತಲೆನ ಕೆಡಿಸ್ಬೇಡ ನೀನು ಅಂತ ಕೂಡ ಹೇಳ್ತಾರೆ ಇಲ್ಲಿ ಅಮ್ಮ. ಬಟ್ ಇಲ್ಲಿ ಕುಸುಮ ಅವರು ಮತ್ತೆ ಧರ್ಮ ಅಂಕಲ್ ಭಾಗ್ಯ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ. ಖಂಡಿತ ಕಣ್ಮುಂದೆನೆ ಒಂದು ಉದಾಹರಣೆ ಇದೆ. ನಮ್ಮ ಮಗನಿಂದ ಭಾಗ್ಯ ಬದುಕು ಹಾಳಾಗಿದೆ. ನಿಜವಾಗ್ಲೂ ಅಂತ ಹುಡುಗನ್ಗೆ ಪೂಜಾ ಕೂಡ ಮದುವೆ ಆಗಿ ಸಂಕಟ ಪಡೋದು ಬೇಡ, ಭಾಗ್ಯ ಅಂತ ಬದುಕು ಅವನಿಗೂ ಅವಳಿಗೂ ಕೂಡ ಸಿಗೋದು ಬೇಡ. ನಮ್ಮ ಮಗನಂತವನೇ ಆಗ್ಬಿಟ್ಟಿದ್ರೆ ಆ ಹುಡುಗ ಏನ್ ಮಾಡೋದು ಅಂತ ಕುಸುಮ ಕುಸುಮ ಮತ್ತೆ ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ಈ ಕಡೆ ಪೂಜಾಗೂ ಕೂಡ ಅದು ಸರಿ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅಕ್ಕ ಪೂಜಾ, ನಿನ್ಗೇನಾದ್ರು ನನ್ನ ನಿರ್ಧಾರದಿಂದ ಬೇಜಾರಾಗಿದ್ಯಾ ಅಂತ ಕೇಳಿದಾಗ, ಇಲ್ಲ ಅಕ್ಕ, ನಿಜವಾಗ್ಲೂ ನನಗೆ ಬೇಜಾರಿಲ್ಲ, ನಿನ್ನ ತಂಗಿ ನಾನಕ್ಕ, ಖಂಡಿತವಾಗ್ಲೂ ನೀನು ಏನೇ ಮಾಡಿದ್ರು ನಾನು ಒಳ್ಳೇದಕ್ಕೆ ಮಾಡ್ತೀಯ ಅಂತ ಗೊತ್ತು, ನನಗೆ ನಿನ್ನ ಬಗ್ಗೆ ಪೂರ್ಣವಾದ ನಂಬಿಕೆ ಇದೆ. ನಿಜವಾಗ್ಲೂ ನನಗೆ ಇದು ಯಾವುದೂ ಕೂಡ ಸರಿಯಾಗಿ ಅರ್ಥನೇ ಆಗಿರಲಿಲ್ಲ, ಇವಾಗ ನಿನಗೆ ಹೇಳಿದ ಮೇಲೆ ನಂಗೆ ನಿಜವಾಗ್ಲೂ ಅರ್ಥ ಆಗ್ತದೆ. ಹೌದಕ್ಕ, ಒಂದು ಹೆಣ್ಣಿಗೆ ಹಣ ಅಂತಸ್ತಿಗಿಂತ ಒಂದು ಒಳ್ಳೆ ಮನಸ್ಸಿರೋ ಹುಡುಗ ಮದುವೆ ಆಗೋದು ತುಂಬಾ ಮುಖ್ಯವಾಗುತ್ತೆ. ನೀನು ಹೇಳೋದ್ರಲ್ಲಿ ಅರ್ಥ ಇದೆ ಅಕ್ಕ, ಕಣ್ಣು ಮುಚ್ಕೊಂಡು ನೀನು ಯಾವುದೇ ಹುಡುಗನ ತೋರಿಸಿದ್ರು ನಾನು ಆ ಹುಡುಗನ ಮದುವೆ ಆಗ್ತೀನಿ ಅಂತ ಹೇಳಿ ಪೂಜಾ ಅಕ್ಕನ ಮೇಲೆ ವಿಶ್ವಾಸ ಇಡ್ತಾಳೆ. ಇದರಿಂದ ಅಕ್ಕಂಗೆ ತುಂಬಾನೇ ಖುಷಿ ಆಗತ್ತೆ. ತದನಂತರ ಈ ಕಡೆ ಮಾವ ಕೂಡ ಬಂದಿದ್ದೆ, ಭಾಗ್ಯ ನೀನು ಒಳ್ಳೆ ನಿರ್ಧಾರ ಮಾಡಿದ್ಯಮ್ಮ, ನಿಜವಾಗ್ಲೂ ನಿನ್ನ ಆಲೋಚನೆಗೆ ಮೆಚ್ಚಬೇಕು ಅಂತ ಹೇಳ್ತಾರೆ. ಹೌದು ಮಾವ, ನಾವು ಲಕ್ಷ್ಮಿನ ಕೂಡ ಇದೇ ರೀತಿ ಅಲ್ವಾ ಮದುವೆ ಮಾಡಿದ್ದು, ಎಲ್ಲವನ್ನ ಕೂಡ ತೋರಿಸಿ ಯಾವುದೇ ರೀತಿ ಮುಚ್ಚು ಮರೆ ಇಲ್ಲದೆ ಅಂದಮೇಲೆ ಅಲ್ವಾ ಒಂದು ಒಳ್ಳೆ ಹುಡುಗನ ನೋಡಿ ನಮ್ಮ ಲಕ್ಷ್ಮಿಗೆ ಮದುವೆ ಮಾಡಿಸಿದ್ದು. ಈಗ ನಮ್ಮ ಲಕ್ಷ್ಮಿ ಚೆನ್ನಾಗಿದ್ದಾಳಲ್ವಾ, ಹಾಗೇನೆ ನಮ್ಮ ಪೂಜಾಗೂ ಕೂಡ ಒಂದು ಒಳ್ಳೆ ಮನಸ್ಸಿರೋ ಹುಡುಗನ್ನೇ ನೋಡಿ ನಾನು ಮದುವೆ ಮಾಡ್ತೀನಿ, ನನ್ನ ತಂಗಿ ಬದುಕನ್ನ ಯಾವುದೇ ಕಾರಣಕ್ಕೂ ನಾನು ಹಾಳು ಮಾಡೋದಿಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಅದೇ ಹುಡುಗನ ಕಡೆಯವ್ರಿಗೆ ನೀವು ವಿಷಯ ತಿಳಿಸಿದ್ರಿ ಅಲ್ವಾ ಬೇಡ ಅಂತ ಬರೋದು ಅಂತಾಗ, ಅಯ್ಯೋ ಮತ್ತೆ ಹೋಯ್ತು ಕಣ, ಇವಾಗ ತಿಳಿಸ್ತೀನಿ ಅನ್ನೋ ಅಷ್ಟರಲ್ಲಿ ಆಲ್ರೆಡಿ ಹುಡುಗನ ಅಪ್ಪ ಅಮ್ಮ ಹುಡುಗ ಎಲ್ಲರೂ ಕೂಡ ಮನೆ ಬಾಗಿಲಿಗೆ ಬಂದೇ ಬಿಡ್ತಾರೆ. ಬಂದೇ ಬಿಟ್ರಲ್ಲ, ಇನ್ನೇನು ಮಾಡೋದು, ತೋರಿಸ್ಬಿಡೋಣ ಸುಮ್ಮನೆ ಅದ್ಲಾಗೆ ಅಂತ ಅನ್ಕೊಂಡು ನಿರ್ಧಾರ ಮಾಡ್ತಾರೆ. ತದನಂತರ ಸುನಂದ್ ಅವ್ರಿಗಂತೂ ತುಂಬ ಖುಷಿ, ಮನೆಯವ್ರು ಎಲ್ರಿಗೂ ಹೋಗಿದ್ದ ಹುಡುಗನ ಕಡೆಯವ್ರನ್ನ ತುಂಬ ಪ್ರೀತಿಯಿಂದ welcome ಮಾಡ್ತಾರೆ. ಅವರು ಕೂಡ ಮನೆಯೆಲ್ಲ ನೋಡ್ತಿದ್ದಾರೆ. ಜೊತೆಗೆ ಈ ಕಡೆ ಆ ಪೂಜಾ ಕೂಡ ಕೂರಿಸ್ತಾರೆ, ಒಂದು ಟೇ ಚೇರನ್ನ ಕರೆದು. ಜೊತೆಗೆ ಪೂಜಾ ಅಕ್ಕ ಅಲ್ಲೇ ಭಾಗ ಇದ್ದಾರೆ, ಎಲ್ಲರನ್ನ ಕೂಡ ಪರಿಚಯ ಮಾಡಿಕೊಡ್ತಾರೆ. ನಂತರ ಈ ಕಡೆ ಹುಡುಗನ ಕಡೆಯವ್ರು ಕೂಡ ಹುಡುಗನ ಎಲ್ಲ ಕೂಡ ಪರಿಚಯ ಮಾಡಿಕೊಡ್ತಾರೆ. ತದನಂತರ ಹುಡುಗ ಎಲ್ಲಿ ಕೆಲಸ ಮಾಡ್ತಿರೋದು ಅಂತ ಹೇಳಿ ಭಾಗ್ಯ ಕಡೆಯವರು ಕೇಳ್ತಿದ್ದಾರೆ. ಕುಸುಮ ಮತ್ತೆ ಸುನ ಅವರ ಗಂಡ ಧರ್ಮ ಅಂಕಲ ಇಲ್ಲಿ ಎಲ್ಲದಕ್ಕೂ ಕೂಡ ಅಮ್ಮನೇ ಉತ್ತರ ಹೇಳ್ತಿದ್ದಾರೆ. ಅಮ್ಮ ನನ್ನ ಮ ನನ್ನ ಮಗ ಅಂತ ಆಫೀಸರ್ ಇಂಥ ಆಫೀಸರ್ ಅದು ಇದು ಅಷ್ಟು ಸ್ಯಾಲ್ರಿ ಬರುತ್ತೆ ಇಷ್ಟು ಸ್ಯಾಲ್ರಿ ಬರುತ್ತೆ ಎಲ್ಲವನ್ನ ಕೂಡ ಹೇಳ್ತಿದ್ದಾರೆ. ಅಪ್ಪ ಮಗ ಸೈಲೆಂಟ್ ಆಗಿ ಅಲ್ಲಿ ಅವ್ರನ್ನೇ ನೋಡ್ತಿದ್ದಾರೆ. ಜೊತೆಗೆ ನೀವು ಮೂರೇ ಜನನ ಇನ್ಯಾರು ಇಲ್ವಾ ನಿಮ್ಮ ಮನೇಲಿ ಅಂತ ಕೇಳಿದಾಗ ಇವಳು ತಮ್ಮ ಪಕ್ಕದ ಮನೇಲೇ ಇದ್ದಾರೆ, ಅವ್ರು ಎಲ್ಲೋ ಹೋಗಿದ್ದಾರೆ, ಬಂದ್ಬಿಡ್ತಾರೆ ಇನ್ನೇನು ಅಂತ ಕೂಡ ಹುಡುಗನ ಅಪ್ಪ ಹೇಳ್ತಾರೆ. ನಿಜ ಹೇಳಬೇಕು ಅಂದ್ರೆ ಅವರ ವರ್ಚಸ್ಸನ್ನ ನೋಡ್ತಿದ್ರೆ ಯಾವ್ದೋ ಖತರ್ನಾಕ್ ಫ್ಯಾಮಿಲಿ ಅಂತಾನೆ ಅನ್ನಿಸ್ತದೆ. ಜೊತೆಗೆ ಇಲ್ಲಿ ಪೂಜಾನ ಕರ್ಕೊಂಡೋಗಿ ತಿಂಡಿನ ಕೊಡ್ಸೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಪೂಜಾ ಮಾಡಿರೋ ಅದೇ ಉಪ್ಪಿಟ್ಟು ಕೇಸರಿ ಬಾತನ್ನೇ ಭಾಗ್ಯ ಹಾಕಿ ಕೊಡ್ತಿದ್ದಾರೆ. ಏನಕ್ಕ ಇದು ತಿನ್ನೋಕ್ಕಾಗತ್ತಾ ಅಂದಾಗ ನೀನ್ ಮಾಡಿರೋದಲ್ವಾ, ನೀನ್ ಮಾಡಿರೋದು ಹೇಗಿದೆ ಅಂತ ಅವ್ರು ನೋಡ್ಲೇಬೇಕು, ಯಾವುದೇ ರೀತಿ ಮುಚ್ಚು ಬರಬೇಡ, ತಗೊಂಡು ಹೋಗು ಪೂಜಾ ಅಂತ ಹೇಳಿ ಭಾಗ್ಯ ಕೊಟ್ಟು ಕಳಿಸ್ತಿದ್ದಾರೆ. ಈ ಕಡೆ ಪೂಜಾ ತಗೊಂಡು ಬಂದಿದ್ದೆ, ಅದನ್ನು ತಿಂದಿದ್ದೆ, ಯಾರು ಮಾಡಿದ್ದು ಇದು ಅಂತ ಹುಡುಗನ ಕಡೆಯವರು ಹೇಳ್ತಿದ್ದಾರೆ. ಇದನ್ನ ನನ್ನ ತಂಗಿನೇ ಮಾಡಿದ್ದು, ನನ್ನ ತಂಗಿಗೆ ಅಡುಗೆ ಮಾಡೋದಕ್ಕೆ ಬರುವುದಿಲ್ಲ, ಆದರೆ ಖಂಡಿತ ಅಡುಗೆ ಕಲಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಹೌದು, ನೀವೇ ಯಾರು ಮಾಡ್ಬೋದಿತ್ತಲ್ವಾ ಬರಲ್ಲ ಅಂದಮೇಲೆ ಅಂದಾಗ ಅವಳಿಗೆ ಬರೋದಿಲ್ಲ ಅಂತ ನಿಮಗೆ ಗೊತ್ತಾಗಬೇಕು ಅಂತ. ಇವತ್ತು ನನ್ನ ತಂಗಿ ತುಂಬ ಮುದ್ದಾಗಿ ಸೀರೆ ಉಟ್ಕೊಂಡಿದ್ದಾಳೆ, ಆದರೆ ಅವಳಿಗೆ ಸೀರೆ ಉಟ್ಕೊಳ್ಳೋಕ್ಕೂ ಬರೋದಿಲ್ಲ. ಆದರೆ ಮದುವೆ ಆಗೋಷ್ಟರಲ್ಲಿ ಖಂಡಿತ ಅವಳಿಗೆ ಸೀರೆ ಉಡೋದನ್ನ ಕಲಿಸ್ತೀನಿ. ಖಂಡಿತ ಒಂದು ಗಂಡನ ಮನೇಲಿ ಹೋಗಿ ಬಾಳೋಕೆ ಒಂದು ಹೆಣ್ಮಗ್ಳಿಗೆ ಏನೇನೆಲ್ಲ ಬೇಕೋ ಅದನ್ನು ಖಂಡಿತ ಅವಳು ಕಲಿತೆ ಕಳೀತಾಳೆ, ಅದನ್ನು ಕಲಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಇದೆಲ್ಲವೂ ಗೊತ್ತಾದ್ಮೇಲೂ ಕೂಡ ನಿಮಗೆ ನಮ್ಮ ಹುಡುಗಿ ಇಷ್ಟ ಆಗಿದ್ರೆ ನಾವು ಮಾತನ್ನ ಮುಂದುವರಿಸ್ಬೋದು ಅಂತ ಭಾಗ್ಯ ಹೇಳಿದಾಗ ಅವರು ಕೂಡ ಹ್ಞೂ ಅಂತ ಒಪ್ಕೋತಾರೆ. ಜೊತೆಗೆ ತುಂಬಾನೇ ಎಲ್ರಿಗೂ ಖುಷಿ ಆಗ್ಬಿಡತ್ತೆ. ಆದ್ರೆ ಖಂಡಿತವಾಗ್ಲೂ ಇಲ್ಲಿ ಭಾಗ್ಯಗೆ ಸ್ವಲ್ಪ ಅನುಮಾನ ಬರತ್ತೆ. ಯಾಕಂದ್ರೆ ಯಾರೂ ಇಷ್ಟು ಬೇಗ ಒಪ್ಕೊಳ್ಳೋಕೆ ಸಾಧ್ಯ ಇಲ್ವಲ್ಲ ಅಂತ. ಹಾಗಾಗಿ ಅವರ ಬ್ಯಾಕ್ಗ್ರೌಂಡ್ ಚೆಕ್ಗೆ ಮುಂದಾಗ್ತಾರೆ ಭಾಗ್ಯ ಅಂತ ಅನ್ಸುತ್ತೆ. ಅತ್ತ ಕಡೆ ಭಾಗ್ಯ ಕೆಲಸ ಕೊಡ್ಸಿದ್ಲು ಅಂತ ಆಕೆ ಬಗ್ಗೆ ಋಣಿಯಾಗಿರೋ ಬದಲು ತಾಂಡವ್ ನನಗೆ ಭಿಕ್ಷೆ ಹಾಕಿದ್ದಾರೆ, ಅವಳನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನನಗೆ ಕೊಟ್ಟಿರೋ ಹತ್ತು ಪಟ್ಟನ್ನ ನಾನು ಅವಳಿಗೆ ವಾಪಸ್ ಕೊಡಲೇಬೇಕು, ಅವಳನ್ನ ಬೀದಿಗೆ ತರಲೇಬೇಕು ಅಂತಿದ್ದಾರೆ. ಈ ಕಡೆ ಶ್ರೇಷ್ಠ ಸಮಾಧಾನ ಮಾಡ್ಕೋ ತಾಂಡವ್, ಹುಚ್ಚುನ್ ಥರ ಯಾಕೆ ಆಡ್ತಿದ್ಯಾ ಅಂತ ಕೇಳ್ತಾ ಇದ್ರು ಕೂಡ ಇಲ್ಲಿ ತಾಂಡವ್ ಸಮಾಧಾನ ಮಾಡ್ಕೋತಿಲ್ಲ, ಕೋಪ ಕಂಟ್ರೋಲ್ಗೆ ಸಿಗ್ತಿಲ್ಲ. ಈ ಕಡೆ ತಾಂಡವ್ ಹುಚ್ಚುನೇನೋ ನಿಜವಾಗ್ಲೂ ಅರೆ ಹುಚ್ಚ ಆಗ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಆ ವ್ಯಕ್ತಿ ಮೇಲೂ ಕೂಡ ರೇಗ್ತಿದ್ದಾರೆ, ನೀವು ತಾಂಡವಲ್ವಾ ಅಂತ ಹೇಳಿ ಆ ವ್ಯಕ್ತಿ ಒಂದಷ್ಟು ವಿಷಯಗಳನ್ನ ಹೇಳ್ತಿದ್ದಾಗೆ ನಿಜವಾಗ್ಲೂ ಈ ಕಡೆ ತಾಂಡವ್ಗೆ ಖುಷಿ ಆಗ್ತದೆ. ಏನಿದು ಇಷ್ಟೊತ್ತು ಹುಚ್ಚಿನ ಥರ ಆಡ್ತಿದ್ದೆ, ಇವಾಗ ನೋಡಿದ್ರೆ ಈ ಮಟ್ಟಿಗಿದೆಯಲ್ಲ ತಾಂಡವ ಅಂತ ಶ್ರೇಷ್ಠ ಕೇಳಿದಕ್ಕೆ ಒಳ್ಳೆ ಚಾನ್ಸ್ ಸಿಕ್ಕೇ ಬಿಡ್ತು. ಆ ಶ್ರೇ ಆ ಭಾಗ್ಯಗೆ ಅವಮಾನ ಮಾಡಬೇಕು ಅಂತ ಕಾಯ್ತಿದ್ದೆ, ಅವಳನ್ನ ಹೇಗಾದ್ರೂ ಮಾಡಿ ರಿವೆಂಜ್ ತೀರಿಸ್ಕೋಬೇಕು ಅಂತ. ಶ್ರೇಷ್ಠ ಈಗ ನನಗೆ ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ತಾಂಡವ್ ಫುಲ್ ಖುಷಿಯಿಂದ ಕುಣಿದಾಡಿ ಆ ವ್ಯಕ್ತಿನ ಭೇಟಿ ಮಾಡೋಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಆ ವ್ಯಕ್ತಿ ಯಾರಿರ್ಬೋದು? ಯಾಕೆ ಆ ವ್ಯಕ್ತಿನ ಭೇಟಿ ಮಾಡೋದಕ್ಕೂ ಇಲ್ಲಿ ಭಾಗ್ಯನ ಮೇಲೆ ರಿವೆಂಜ್ ತಗೊಳ್ಳೋದಕ್ಕೂ ಏನು ಸಂಬಂಧ? ತಾಂಡವ್ ಏನ್ ಮಾಡೋಕೆ ಹೊರಟಿದ್ದಾರೆ? ಈ ಕಡೆ ಭಾಗ್ಯಗೆ ಯಾವ ಸವಾಲು ಎದುರಾಗ್ತದ? ಆ ಕಡೆ ತಂಗಿಯ ಬದುಕು ಅಡ್ಡಾದಿಡ್ಡಿಯಾಗಿ ಹೋಗ್ತದ. ಭಾಗ್ಯ ಯಾವ ಹುಡುಗನ್ನ ಸರಿ ಅಂತ ಒಪ್ಕೋತಿದ್ದಾರೋ ಆ ಹುಡುಗನೇ ಫೇಕ್ ಆಗ್ತಿದ್ದಾರೆ. ಆ ವ್ಯಕ್ತಿ ನಿಜವಾಗ್ಲೂ ಕೂಡ ಫ್ರಾಡ್ ಅನ್ನೋ ವಿಷಯ ಭಾಗ್ಯ ಫೈಂಡ್ ಔಟ್ ಮಾಡಲೇಬೇಕಾಗಿದೆ. ಯಾಕಂದ್ರೆ ಹಾಗಿದ್ರೆ ಭಾಗ್ಯ ಈ ಸವಾಲುಗಳನ್ನೆಲ್ಲ ಹೇಗೆ ಎದುರಿಸ್ತಾರೆ, ಆ ಕಡೆ ತಾಂಡವ್ ಏನ್ ಮಾಡೋಕೆ ಹೊರಟಿದ್ದಾರೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವ ಕಾರಣಕ್ಕೂ ಕೂಡ ಮರಿಬೇಡಿ.